ಏಯ್ ಅಲ್ಲೇ ಸೊಕ್ಕ ಸಾಡಿಲೆ ಎತ್ಲಾಗ ಹೋಗೋಬೇಡನೆ, ಕಳ್ರು ಬಂದಾರ ನೋಡಿ ಎಳ್ಕೊಂಡು ಹೋಕರ್ ನೀನು.
ಹ್ಞೂ ಏನ್ಲೇ ನಿಲ್ಲಿ, ಹುಡುಗನ ಆಸೆ ಅಂತ ಕುಂತ್ಬಿಟ್ಟಿಯಲ್ಲ.
ಹ್ಞೂ ಆಡ್ಸ್ಲಿಲ್ಲ ಇನ್ನೇನು ಮಾಡಲಿ, ನಿಮ್ಮ ಸೊಸೆ ಮಾಡಿ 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 ಹಾಕ್ತಾಳಲ್ಲ, ತಿಂದು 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 ಹುಡುಗ ನಡ್ಸ್ಕೊಂಡು ಕುಂದ್ರದ ನನ್ನ ಕೆಲಸ ಮತ್ತೆ.
ಹ್ಞೂ ಮತ್ತೆ ಹಾಕಿನ ಅಲ್ಲಿ ಮಾಡಕತ್ತಿ, ನೀ ಮಾಡಕತ್ತೀಯ ದಿನ.
ಹ್ಞೂ ಹೌದಪ್ಪ ಹೌದು. ಹ್ಞೂ ಚಲೋನ ಹೇಳಾಕತ್ತಿ ನೋಡಿ ನೀನು. ನಾ ಏನು ಮಾಡಂಗಿಲ್ಲ ಮಟ್ಟಂಗಿಲ್ಲ, ಈಕಿನ ಮಾಡಿ ಹಾಕ್ತಾಳೆ, ನಾನು ಕುಂತು ತಿನ್ನಾಕತ್ತೀನಿ ತಗೋ. ಹಾಂ
ಹಂಗೆ ಯಾಕಂತಿಲ್ಲ, ಹೋಗ್ಲಿ ಬಿಡ. ಸುಮ್ಮ ಮಾಡ್ಕೊಂಡು ಹೋಗತ್ತಲ್ಲ ಅದ ಎಷ್ಟು ಇದು, ಹೌದಾ ಇಲ್ಲ? ಮುಂಚೆ ಎಲ್ಲ ನೀನ ಮಾಡ್ತಿದ್ದಿ ಕುತ್ಕೊಂಡು, ಈಗ ಅದನ್ನ ಆಟರ ಮಾಡ್ತಾ ಆತಾಗ ನಿನ್ಗೆ ಏಟ ಆಟ ಇದಾಗೈತಿಲ್ಲ.
ಹ್ಞೂ ನಿನಗೆ ನಾನು ಎಷ್ಟು ದಿವ್ಸ ಮಾಡಿದ್ದೆಲ್ಲಿ ಕಣಿ ಕಾಣಕತ್ತೈತಿ, ನಿನಗೆ ಆಕೆ ಮಾಡಿದ್ದು ಭಾಳ ಚಲೋ. ಹಾಂ ಆಕಿನ ಭಾಳ ಶಾಣಕ್ಕೆ ತಗೋ ಆತ.
ಹಾಗೆಲ್ಲ ಹೋಗ್ಲಿ ಬಿಡ. ಆಕಿನ ಕೊಡ್ತಾರನ ಕೇಳ್ಬೇಕತ್ತ ಅದ ಗಂಗವ್ವನ ಮೊಮ್ಮಗಳನ್ನ, ಅದ ನಮ್ಮ ಸಿದ್ದನ್ನ ಮಗನ ಕೇಳೋಣ ಅಂತಂದು ಕೇಳ್ದವನು. ಕೇಳಿ ನೋಡ ಬ ನಿಲಕ್ಕಗ ಆಕೆ ಆದ್ರೆ ಆಕೆ ಆಕಿ ಚಲೋ ಗೆಳತಿಯರ ಅದಾರ, ಹಾಗಾಗಿ ಕೇಳಿ ನೋಡು ಅಂದ. ಹಾಗಾಗಿ ನಾನು ಅದ ಮನೆ ಕಡೆನ ಉಂಟಂತ ತಗೊಳಪ್ಪ ಕೇಳ್ತಾನೆ ಅಂತ ಅಂದೆ.
ಆಕಿನೇ ಅದೇ ಗಂಗಕ್ಕನ ಮೊಮ್ಮಗಣ ಏನೋ ಅದು ಓದ್ತತಿ ಓದ್ತಾನೆ ಅಂತಂತ ಏನು ಓದು ಓದು ಓದಿ ಓದಿ ಇದು ಮಾಡ್ತೈತಿ, ಕೊನೆಗೆ ತಲೆ ಬುದ್ಧಿ ಹಾಕ್ಯಂದ ಹೋಗೋದಲ್ಲ ಎಲ್ಲಾರ. ಏನು ಮತ್ತೇನಾಕಿ ಯಾರಿಗೆ ಮಾತಾಡಂಗಿಲ್ಲ ಅನ್ನಂಗಿಲ್ಲ ನೋಡು, ಎಲ್ಲರಿಗೂ ಮಾತಾಡ್ತಾಳೆ ಕುತ್ಕೊಂಡು. ಇವಕ್ಕೆ ಏನೈತೆ ಏನೋ ಕೆಲಸ ಬಗ್ಸಿ ಐತೋ ಇಲ್ಲ ಮನೆ ಮಾಡಕ್ಕೆ, ಅವ್ರು ಇವ್ರು ಚಾಡಾ ಮಾತುಗಳು ಮಾಡ್ಕೊಂಡು ಮಾತಾಡ್ಕೊಂತ ಕುಂತು ಬಿಡ್ತಾವೆ. ಅಲ್ಲ ಇದಕ್ಕೆ ದೇವರ ಸಿಗಕ್ಕೆ ಕತ್ತಿ ಅಂತದಕ್ಕೆ ಆಗ್ಲೇನೆ ಹೇಳ ನೋಡು, ಒಂದು ಲೋಟ ಚಾ ತಂಬರ್ಲಿ ಕರಿಮಾರಿ ಹೀರಿ ಅಂತದ ಅಂತಂದು. ಹಾಂ ಇನ್ನೂ ಬರಂಗಿಲ್ಲ ನೋಡು, ಏನು ಅಡುಗೆ ಮನ್ಯಾಗ ಹೊಕ್ಕಂದು ಏಟ್ ಬದುಕು ಮಾಡಿ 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 ದಬ್ಬ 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 ಉಳ್ಕೊಂಡ್ ಬೀಳ್ತಾಳ ಅನ್ನಂಗೆ ಮಾಡ್ತಾಳೆ. ಹ್ಞೂ ಏನಾಗಿರಲ್ಲ ಅಲ್ಲಿ ಬದುಕು, ಸುಮ್ಮನೆ ಹೊಳಗೆ ಹೊಕ್ಕಂಡ್ಲು ಅಂದ್ರೆ ಏನು ನೋಡ್ದಾರಂಗ ಏ ನೀಲಕ್ಕೆ ಏನು ಹೊರಗೆ ಕುಂದ್ರದೇನು ಸೊಸಿ ಒಳಗೆ ಹೊಕ್ಕೊಂಡು ಬದುಕು ಮಾಡದ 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 ಅಂತಂದು ಊರು ಮಂದಿ ಎಲ್ಲ ಮಾತಾಡ್ಕೋಬೇಕು ನೋಡು. ಅಷ್ಟು ಮಾಡಿ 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 ದಬ್ಬ ಬೀಳ್ತಾಳ ನಂಗೆ ಮಾಡ್ತಾಳೆ. ಒಂದು ಕಪ್ ಚಹಾ ತರಕ್ಕೆ ತಯಾರಲ್ಲಿನ ಏನಿನ ಕಸ್ಮರಿಗೆ ಮಕ್ಕದ ಬಿವರ್ಸಿದ ಒಂದು ಕಪ್ ಚಹಾ ತಮ್ಮ ಅಂತಂದು ಹೇಳಾಕತ್ತಿ ಎಟತ್ತಾತ ನಿನಗೆ. ಹ್ಞೂ ಒಂದು ಕಪ್ ಚಹಾ ಮಾಡ್ಕೊಂಡು ಕುಡಿದಂಗಿಲ್ಲ, ಮಾಡಿಕೊಟ್ಟದು ಮಕ್ಕಳು ಕೆಳಗೆ ಕುಂಡಿ ಹುರಿದ್ಲು ಅಂದ್ರೆ ಎದ್ದಳಂಗಿಲ್ಲ, ಎದ್ದಳಕ್ಕೆ ಬರಂಗ ಇಲ್ಲ. ಕೆಳಗೆ ಕುಂಡಿ ಹೂರು ಕುತ್ಕೊಂಡ್ಲು ಅಂದ್ರೆ ಮ್ಯಾಕೆ ಎದ್ದಳಕ್ಕೆ ಬರಂಗಿಲ್ಲ ನೋಡು. ಆ ನಮ್ಗೆ ಮೈ ಬೇರೆ ಬೆಳೆಸ್ಕೊಂಡಾಳ. ಈ ಮಕ್ಕಳೆಲ್ಲ ಮಾತಾಡೋ ಅಂದ್ರೆ ಮಾತಾಡ್ತಾಳೆ ನೋಡು ಕುತ್ಕೊಂಡು. ಮತ್ತು ಬಾಯಾಗ ನನಗೆ ಏನಾರ ಬಿಸಿ ಬಿಸಿ ಹಾಕಿ ಸಾಯಿ ಉಣಸ್ಲ ನಂಗೆ ನನಗಂತೂ ಇದನ್ನು ಸಾಯಿಸಿ ನಾನು ಯಾಕೆ ನಾನು ಇನ್ನೂ ಹರಿಯೋದಕ್ಕಿನ ಹೆಂಗದನಿ, ನಾನು ಯಾಕೆ ಜೈಲು ಸೇರಕ್ಕೆ ಹೋಗ್ಲೇವ, ಇದನ್ನು ಇದನ್ನು ಸಾಯಿಸಿ ಏನಾರ ಮಾಡಿ ಕತ್ಕಿತ್ತೆ ಕಿಸಿ ಸಾಯಿಗೆ ಗುಣಿಸ್ಬೇಕಂತ ಭಾಳ ಸಿಟ್ಟು ಬರ್ತೈತಿ. ಆದ್ರೆ ಭಾಳ ಕೂಲಾಗಿ ತಡ್ಕೊಳಕತ್ತೀನಿ. ಯಾವಾಗ ಏನಕ್ಕಳ ನನ್ನ ಕೈಯಾಗ ಏನಕ್ಕಳ ಆಕಿನ ಏನಾರ ನೆಗದು ಬಿದ್ದು ನೆಲ್ಲಿ ಕೈಯಾಗ ಹೋಗ್ಕಳ ಗೊತ್ತಲ್ಲ. ಅಲ್ಲಲೇ ನಿನಗೆ ನಾನು ಏನಂತ ಹೇಳಿದ್ದೆ? ನಾನು ಚಹಾ ತಂಬ ಅಂತ ಹೇಳಿದ್ದೆ ಯಾವಾಗ, ನೀ ನನಗೆ ಚಹಾ ತಗೊಂಬಂದು ಕೊಡಕತ್ತಿರೋದು ಯಾವಾಗ? ಹ್ಞೂ ಅಡುಗೆ ಮನೆಗೆ ಹೋಗ್ಕೊಂಡು ಏಟ್ ಬದುಕು ಮಾಡಿ ದಬ್ಬನ ಬಿದ್ದು ಬಂದಿದೆ ಈಗ. ಇಲ್ರಿ ಅತ್ತಿ, ಎಲ್ಲಿ ಬಿದ್ದಿಲ್ಲ ನೋಡ್ರಿ, ಹಿಂಗೆ ನೇರವಾಗಿ ನಿಂತ್ಕೊಂಡು ಬಂದ ನೋಡ್ರಿ, ಎಲ್ಲೆಲ್ಲೂ ಒಂದೀಟು ವಾಲಿಲ್ಲ ಬಿದ್ದಿಲ್ಲ ನೋಡ್ರಿ. ನಾನು ನೋಡಿ ನಂಗೆ ಅನಿಸುತ್ತೇನ್ರಿ ನಿಮ್ಗೆ? ಇಂಥ ಮಕ್ಕಳೆಲ್ಲ ಮಾತಾಡೋಕೆ ಏನು ಕಮ್ಮಿ ಇಲ್ಲ ತಗ ನೀನು. ನೆಟ್ಟಗ ಅತ್ತಿ ಅಂದ್ರೆ ಒಂದು ಸ್ವಲ್ಪ ಭಯ ಭಕ್ತಿ ಅನ್ನೋದು ಇಟ್ಗ. ಹಾಂ ಹಿಂಗ ಹಿಂಗ ನುಲಿ ಬೇಡ ಏನ, ಹಾಂ ಕುಣ್ಕಾಲಿ ಇದ್ದಂಗೆ ನೋಡಿ ಕುಣ್ಕಾಲಿ. ನಾ ಎಲ್ಲಿ ಕುಣಿಯಕತ್ತೇನ್ರಿ ಅತ್ತಿ ನೋಡ್ರಿ ಹೆಂಗೆ ಸ್ಟ್ರೈಟ್ ಅಂತಾನೆ. ನಾ ಏನು ಡ್ಯಾನ್ಸ್ ಮಾಡಕತ್ತಾನೇನ್ರಿ ನಿಮ್ಗೆ? ಅಲ್ಲ ನಿನ್ನ ಮಳ್ಳ ಮೋಣಿ, ನಿನಗೆ ಏಟು ಹೆಟ್ಟಿದ್ರೆ ಆಟ್ರಾಗೈತಲ್ಲೇ ನಕ್ಕಂತ ಮಾತಾಡ್ತಿಲ್ಲ, ಹೆಟ್ಟ ಹೆಟ್ಟಿದಂಗ ಊರು ಹಾದ್ರೆ ಐತಿ ಹೋಗ ಒಳಗೆ ಮಕ ತೋರಿಸ್ಬಡತಕ ಬೇವರ್ಸಿದ. ಅಲ್ರಿ ಅತ್ತಿ, ನಾನು ಒಳಗಿದ್ದಕ್ಕಿನ್ನ ಕರೀತೀರಿ, ಹಾಂ ಮತ್ತೆ ಎದ್ರಿ ನಿಂದಿರ್ಸಿ ಒಂದು ಇಟ್ಟು ಬೈತೀರಿ, ಮತ್ತೆ ಒಳಗೆ ಹೋಗ ಅಂತೀರಿ, ಮತ್ತೆ ಒಳಗೆ ಹೋಗಿ ಕುತ್ಕೊಂಡೆ ಅಂದ್ರೆ ಏನಾರ ಏ ಒಳಗೆ ಬಿದ್ದು ಸಾಯ್ತೈತಿ ಏನು ಮಾಡ್ತೈತೆ ಏನ ಅಂತಂದು ಅದಕ್ಕೂ ಒದರ್ತೀರಿ. ಏನು ಮಾಡಲಿ ನಾನು?
ತಗೋರಿ ಚಾ ತಗೋರಿ, ನಾ ಒಳಗೆ ಹೊಂಟೆ. ಮಾವರೇ, ನಿಮಗೆ ಏನಾರು ಚಾ ತರ್ಲೇನ್ರಿ?
ಬೇಡಮ್ಮ ನನ್ನ ಮುದ್ದು ಸೊಸೆ.
ಹ್ಞೂ, ನೀನು ಹಿಂಗೆ ಮಾತಾಡಿ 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 ಹಾಕಿ ತಲೆ ಮ್ಯಾಲೆ ಕುಂತಿರೋದು. ಮತ್ತೆ ನಾ ಎಲ್ಲಿ ತಲೆ ಮೇಲೆ ಕುಂತನ್ರಿ? ಇಲ್ಲೇ ನಿಂತಾನಲ್ರಿ ನಿಮ್ಮ ಮುಂದೆ ದೇವು ನಿಂತಂಗ. ವಾ ದೇವ್ನ ಬಿಡವ ನೀನು, ನೀನು ಮನುಷ್ಯಾಳಲ್ಲ ಬಿಡ, ನೀನು ದೇವ್ನಾಗೆ ಕಡಾಕತ್ತಿ ನನಗೆ. ನೀನು ಒಳಗೆ ಹೋಗ ಕರಿ ಮಾರಿ ಈರಿ.